ಸರ್, ಏನು ಇವತ್ತು ಜನಾಂದೋಲನ ಕಾರ್ಯಕ್ರಮ ಇವತ್ತು ಯಶಸ್ವಿ ಆಗಿದೆಯಾ ಸರ್?
ಖಂಡಿತವಾಗ್ಲೂ ತಾವುಗಳೇ ನೋಡಿದ್ರಿ ಯಾವ ರೀತಿ ಜನ ನಮ್ಮ ಸರ್ಕಾರನ ಮತ್ತು ಸಿದ್ದರಾಮಯ್ಯ ಸಾಹೇಬ್ರನ್ನ ಯಾವ ರೀತಿ ಬೆಂಬಲವನ್ನು ಕೊಟ್ಟಿದ್ದೀರಿ ಅಂದ್ಬಿಟ್ಟು ನೀವೇ ತಮ್ಮ ಮಾಧ್ಯಮಗಳು ಕೂಡ ನೋಡಿರ್ತೀರಿ. ಸಹಸ್ರಾರು ಲಕ್ಷಾಂತರ ಜನ ಬಂದು ಇವತ್ತು ನಮ್ಮ ಸಿದ್ದರಾಮಯ್ಯ ಸಾಹೇಬ್ರಿಗೆ, ಅಂದರೆ ನಮ್ಮ ಸರ್ಕಾರಕ್ಕೆ ಒಂದು ನೈತಿಕ ಬೆಂಬಲವನ್ನು ಕೊಟ್ಟಿರೋಂಥದ್ದು. ಅವರ ಅಭಿಮಾನ ಸದಾ ನಮ್ಮ ಪಕ್ಷದ ಮೇಲೆ, ನಮ್ಮ ಸಿದ್ದರಾಮಯ್ಯ ಸಾಹೇಬ್ರ ಮೇಲೆ ಇರುತ್ತೆ ಅಂತ ನಮ್ಮ ಒಂದು ಭಾವನೆ.
ಸರ್, ಏನು ರಾಜ್ಯಪಾಲರು ಶೋಕಾಸ್ ನೋಟಿಸ್ ಕೊಟ್ಟಿದ್ದಾರೆ ಸಿ ಎಂ ಅವರಿಗೆ?
ಈಗ ನೋಡಿ, ಅದನ್ನೇ ಈಗಾಗಲೇ ನಾನು ಸ್ಪಷ್ಟಪಡಿಸಿದ್ದೀನಿ. ಯಾರೋ ಒಂದು ಖಾಸಗಿ ವ್ಯಕ್ತಿ ದೂರಿನ ಮೇರೆಗೆ ರಾಜ್ಯಪಾಲರು ಈ ಸಂವಿಧಾನ ಎತ್ತಿಡಿಯುವಂಥ ಒಂದು ಸ್ಥಾನ ಅದು. ರಾಜ್ಯಪಾಲರ ಸ್ಥಾನ ಅಂದರೆ ಸಂವಿಧಾನ ಎತ್ತಿಡಿಯುವಂಥ ಸ್ಥಾನ ಅದು. ಯಾವುದೇ ತನಿಖಾ ಸಂಸ್ಥೆ ಆಗಲಿ ಅವ್ರಿಗೆ ವರದಿಯನ್ನು ಕೊಟ್ಟಿಲ್ಲ. ಯಾವುದೋ ಒಂದು ಖಾಸಗಿ ವ್ಯಕ್ತಿ ಕೊಟ್ಟಂಥ ದೂರಿನಲ್ಲಿ ಅವರು ತರಾತುರಿಲಿ ಅವರು ನೋಟಿಸ್ ಕೊಟ್ಟಿರೋದೇ ಸಂವಿಧಾನದ ವಿರೋಧ ಅಂತ ನನ್ನ ಭಾವನೆ.
ಸರ್, ನಾಳೆ ಒಂದು ಸ ಒಂದು ಬೃಹತ್ ಮಟ್ಟದಲ್ಲಿ ಬಿ ಜೆ ಪಿ ಸಮಾವೇಶ ಮಾಡ್ತಾರೆ, ಸಿ ಎಂ ಅವರು ಒಂದು ರಾಜೀನಾಮೆ ಕೊಡಲೇಬೇಕು ಅಂತ ಕಡೆ.
ಹ್ಞೂ ನೋಡಿ, ಅವು ಅವರು ರಾಜೀನಾಮೆ ಕೊಡುವಂಥದ್ದು ತಪ್ಪು. ಈಗ ಆಗಲೇ ಸ್ಪಷ್ಟ ನಮ್ಮ ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಕೂಡ ಜ ಮಹಾಜನತೆಗೆ ಒಂದು ಸ್ಪಷ್ಟನೆಯನ್ನು ಕೊಟ್ಟಿರೋಂಥದ್ದು. ಅವರು ರಾಜೀನಾಮೆ ಕೊಡುವಂಥ ಯಾವುದೇ ರೀತಿಯ ಒಂದು ಹಗರಣವನ್ನೇ ನಡೆದಿಲ್ಲ ಅಂದಮೇಲೆ ಅವರು ಯಾವ ಯಾವುದಕ್ಕಾಗಿ ರಾಜೀನಾಮೆಯನ್ನು ಕೊಡ್ತಾರೆ? ಈಗಾಗಲೇ ವಾಲ್ಮೀಕಿನ ಎಸ್ ಐ ಟಿಗೆ ವಹಿಸಿದ್ದೀವಿ ಹಗರಣವನ್ನು. ಮೂಡೋದು ಅವರೇ ಸರ್ಕಾರದಿಂದ ಕೊಟ್ಟಂಥದ್ದು. ಆಗ ಆಗ ನಮ್ಮ ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಮುಖ್ಯಮಂತ್ರಿಗಳಾಗ ಆಗಿರಲಿಲ್ಲ, ಬಿ ಜೆ ಪಿ ಸರ್ಕಾರದ ಕೊಟ್ಟಂಥದ್ದು. ಮಾನ್ಯ ಬಸವರಾಜ ಬೊಮ್ಮಾಯಿ ಸಾಹೇಬರು ಮುಖ್ಯಮಂತ್ರಿ ಇದ್ದಂಥ ಮೂಡ ಕೊಟ್ಟಂಥ ಮೂಡ ಅದು ಒಂದು ಅದೇ ಅದು ಒಂದು ಪ್ರೈವೇಟ್ ಸಂಸ್ಥೆ. ಅದು ಜನಗಳ ಹಿಂದೆ ಮಹಾರಾಜರ ಕಾಲದಲ್ಲಿ ಮಾಡಿದಂಥದ್ದು, ಜನಗಳಿಗೆ ಸೈಟ್ ಹಂಚುವಂಥ, ಅಂದರೆ ಮನೆಗಳನ್ನ ಕೊಡುವಂಥ ಒಂದು ಸಂಸ್ಥೆ ಅದು. ಅದರಿಂದ ಅವ್ರು ಏನು ಜಮೀನು ಕಳ್ಕೊಂಡು ಅದು ಬದಲಿಯಾಗಿ ಅವ್ರು ಕೊಟ್ಟಿರೋವಂಥದ್ದು. ಅವರೇನೋ ಹಾಗೆ ಈಗ ಈಗಾಗಲೇ ಅದು ಕೂಡ ನ್ಯಾಯಾಲಯದಲ್ಲಿದೆ ಅಂತ ಏನು ಕೇಳ್ಪಟ್ಟೆ. ಅಲ್ಲಿ ಏನು ತೀರ್ಪು ಕೊಡ್ತಾರೆ ಅದ್ರ ಮೇಲೆ ತಕ್ಕಂತೆ ಮಾಡ್ತೀವಿ.